ಆಗುವಂತ ಮಾತಿಲ್ಲ, ನೇರವಾಗಿ ವಿಷಯ ಕಮಿಟಿ ನಿರ್ಣಯಕ್ಕೆ ಬರ್ಬೇಕಾಕತಿ.
ಹೌದು ಹೌದ್ರಿಪ್ಪ.
ಹೌದ್ರ?
ಹೌದು.
ಯಾಕಪ್ಪ ಅಂತ ಕೇಳಿದ್ರೆ ಇವತ್ತಿನ ದಿವಸ ಎರಡು ಕಲಾ ತಂಡ ಹೆಂಗಪ್ಪ ಅಂತ ಕೇಳಿದ್ರ, ಕರ್ನಾಟಕ ಮಹಾರಾಷ್ಟ್ರದೊಳಗೆ ನಿಶಾನ ಹಚ್ಚಿ ಬೆಳೆ ಕಡೆ ಬೆಳೆ ಡಾಲುಗಳನ್ನು ಓದಿರ್ತಕ್ಕಂಥ ಗಡಿಗಳು ಇವತ್ತಿನ ದಿವಸ ನಮ್ಮ ಊರಿಗೆ ಬಂದಾರಪ್ಪ ಅಂದ್ರ ಅಂತ ಮ್ಯಾಲಗಳು ನಮಗೆ ಸಿಗುದು ಇವತ್ತಿನ ದಿವಸ ನೋಡಿದ್ರೆ ಅಪರೂಪದಂಗ ಆಗೈತಿ.
ಹಾ. ಹೌದು. ಹೌದು ಹೌದು. ಹೌದು ಹೌದ್ರಿಪ್ಪ.
ಹೌದ್ರ?
ಹೌದು.
ಇವತ್ತಿನ ದಿವಸ ಎರಡು ಮೇಲಿನವ್ರಿಗೆ ನಾವು ಭಂಡಾರ ಕೊಡೋ ಕಾಲಕ್ಕೆ ಫೋನ್ ಹಚ್ಚಿದಾಗ, ಹೌದ್ರ, ಇವತ್ತು ನೀವು ಇಟ್ಟು ಕೊಡ್ರಿ, ನಾವು ಇಟ್ಟು ತಗೊಂಡ ಬರ್ತೋ ಅವರು ಒಂದಿಲ್ಲ, ಇವತ್ತು ಬರ್ತು ಅನ್ನೋಂಥ ಮಾತು ನಮ್ಗೆ ಒಪ್ಕೊಂಡು ಫೋನಿನ ಮ್ಯಾಗ ಬಂದಾರ.
ಹಾ. ಹೌದು. ಹೌದು.
ಅದೊಂದು ದೊಡ್ಡ ಮಾತ.
ಹೌದು.
ಇನ್ನು ಎರಡು ಮೇಲೆ ಕಮಿಟಿ ನಿರ್ಣಯಗಳು ಯಾವ ರೀತಿ ಇದಾವಪ್ಪ ಅಂತ ಕೇಳಿದ್ರ, ಎರಡು ಮೇಲೆ ಅವ್ರಿಗೆ ಹಿಂಗ ಹಾಡ್ರಿ ಹಿಂಗ ಮಾತಾಡ್ರಿ ಹೇಳುವಂತ ಅವಶ್ಯಕತೆ ಎಲ್ಲ ಯಾಕಪ್ಪ ಅಂತ ಕೇಳಿದ್ರ, ಎರಡು ದೊಡ್ಡ ಗಳಿಗಳದಾವ.
ಹೆಂಗ್ರಿ ಸರ? ಹೌದು.
ಇನ್ನು ಕೆಲವು ನಿಯಮಗಳು ಹೆಂಗದಾವಪ್ಪ ಅಂತ ಕೇಳಿದ್ರ, ಎರಡು ಮೇಲೆ ಅವರು ಹದಿನೆಂಟು ಪುರಾಣಗಳಲ್ಲಿ ಹಾಡಬೇಕು, ಹದಿನೆಂಟು ಪುರಾಣಗಳಲ್ಲಿ ಮಾತಾಡಬೇಕು, ಹದಿನೆಂಟು ಪುರಾಣ ವಿಷಯಗಳನ್ನ ಚರ್ಚೆ ಮಾಡಬೇಕು.
ಹೌದು. ಹೆಂಗ್ರಿಪ್ಪ? ಹೌದಾ? ಹೌದು ಹೌದ್ರಿ ಸರ.
ಎರಡು ಮೇಲೆ ಅವರು ಹದಿನೆಂಟು ಪುರಾಣದಾಗ ಹಾಡಬೇಕು, ಹದಿನೆಂಟು ಪುರಾಣದಾಗ ಮಾತಾಡಬೇಕು, ಹದಿನೆಂಟು ಪುರಾಣ ವಿಷಯಗಳನ್ನ ಚರ್ಚೆಗಳನ್ನ ಮಾಡಬೇಕು.
ಹೌದ. ಹೌದು ಹೌದ್ರಿಪ್ಪ.
ಇನ್ನು ಎರಡನೇ ಸೂಚನೆ ಏನಪ್ಪಾ ಅಂತ ಕೇಳಿದ್ರ, ಎರಡು ಮೇಲಿನವರು ನಲವತ್ತು ನಿಮಿಷದೊಳಗೆ ಪಾಳೆ ಮುಗಿಸ್ಬೇಕು.
ಏನ್ರಿ? ಒಟ್ಟ ನಲ್ವತ್ತು ನಿಮಿಷ.
ಮಾತಾಡೋದು ಆತು, ಹಾಡೋದು ಆತು, ನಲವತ್ತು ನಿಮಿಷನಾಗ ಪಾಳೆ ಮುಗಿಸ್ಬೇಕು.
ಹಾ. ಹೌದು ಹೌದು.
ಹೌದು, ಬಹಳ ಮಾತಾಡ್ಕೋತ ನಿಲ್ಲಬಾರ್ದು, ಬಹಳ ಹಾಡಿಕೋತ ನಿಲ್ಲಬಾರ್ದು.
ಹೌದು.
ಯಾಕಪ್ಪ ಅಂತ ಕೇಳಿದ್ರ, ಮುತ್ತಿನಾಗ ನಾಕ ಮಾತಾಡೋದು, ಮುತ್ತಿನಾಗ ನಾಕ ಹಾಡೋದು.
ಹಾ. ಹೌದ್.
ಯಾವಾಗ ಇವ್ರ ಪಾಳೆ ಬರೋದು ದೈವಕ್ಕೆ ತಿಳಿಬೇಕು.
ಹೌದು ಹೌದು ಹೌದು.
ನಿಮ್ಮ ಪಾಳೆ ಬರೋದು ನಿಮ್ಮ ಪಾಳೆ ಬರಲಿ.
ಹೌದು.
ಯಾವಾಗ ಚುಂಚನೂರು ಅವ್ರು ಹಾಡ್ಯಾರು, ಯಾವಾಗ ಹೊಲಬಾಯಿ ಅವ್ರು ಹಾಡ್ಯಾರು, ನಾವು ಯಾವಾಗ ಕೇಳುವಂತ ದೈವಿಕ ವಚನ ಆಗುವಂತ ಮಾತುಗಳನ್ನು ದೈವಿಕ ಎರಡು ಮೇಲೆ ಮಾತಾಡಿಕೊಡೋದಾಗ್ತದ.
ಹೌದ.
ಇನ್ನು ಈ ಮೂರನೇ ಸೂಚನೆ ಏನಪ್ಪಾ ಅಂತ ಕೇಳಿದ್ರ, ಎರಡು ಮೇಲಿನವರ ಸಂಧಿಗೊಂದು ಘರ್ಷಣೆ ಮಾಡ್ಬೇಕ.
ಏನ್ರಿ ಸರ? ಸಂಧಿಗೊಂದು ಘರ್ಷಣೆ ಮಾಡಬೇಕು.
ಸಂಧಿಗೊಂದು ಘರ್ಷಣೆ ಹೆಂಗ ಮಾಡ್ಬೇಕಪ್ಪ ಅಂತ ಕೇಳಿದ್ರ, ಕೂತಿರ್ತಕ್ಕಂಥ ದೈವಕ್ಕೆ ನಾಲ್ಕು ಮಾತಿಗೆ ತಿಳಿಬೇಕ.
ಹೆಂಗ್ರಿಪ್ಪ? ಹೌದ.
ಹೆಂಗ ತಿಳಿಬೇಕು?
ಹಾ.
ಕೈಲಾಸದೊಳಗೆ ಶಿವ ಪಾರ್ವತಿ ಇದಾರೆ. ಶಿವ ಪಾರ್ವತಿಯ ಸಂಚಾರ ಮಾಡ್ಕೊತ ಬಂದಾಗ ಕೈಲಾಸದೊಳಗೆ ಯಾರಿದ್ರು ಹೌದು, ಮತ್ತೆ ಗಣಪತಿ ಸಂಚಾರ ಮಾಡ್ಕೊತ ಬಂದಾಗ ಅಲ್ಲಿ ಗಣಪತಿ ಯಾರಿಗೆ ಬಿಟ್ಟು ಕೊಟ್ಟು ಬಂದ, ಅಥವಾ ತಾಯಿ ತಂದೆಗೆ ಭೇದ ಮಾಡುವ ಮಕ್ಕಳು ಮುಂದಿನ ಜನ್ಮದಾಗ ಏನಾಗಿ ಹುಟ್ಟುತ್ತಾರೋ, ಅಥವಾ ಹಣದ ತಾಯಿಗೆ ನಿಂದೆ ಆಡುವ ಮಕ್ಕಳು ಯಾವ ಜನ್ಮದಾಗ ಏನಾಗಿ ಹುಟ್ಟುತ್ತಾರೋ, ಮಾಡಿಕೊಂಡ ಹೆಂಡತಿಗೆ ಮೋಸ ಮಾಡುವಂತ ಗಂಡ ಏನಾಗಿ ಹುಟ್ಟುತ್ತಾನೋ, ಗಂಡಗೆ ಮೋಸ ಮಾಡಿರ್ತಕ್ಕಂಥ ಹೆಂಡತಿ ಏನಾಗಿ ಹುಟ್ಟುತ್ತಾಳೋ, ಈ ಟೈಪ್ದಾಗ ಘರ್ಷಣೆ ಕೇಳ್ಕೊತ ಬರ್ಬೇಕು.
ಹೌದ. ಹೌದ್. ಹೌದ್. ಹೌದ. ಹೌದ್. ಹೌದ. ಹೌದ ಹೌದ್ರಿಪ್ಪ.
ಕೂತಿರ್ತಕ್ಕಂಥ ದೈವಕ್ಕೆ ನೀವು ಮಾಡುವಂತ ಘರ್ಷಣೆ ತಿಳಿಬೇಕು.
ಹೌದ.
ಇನ್ನು ಮೂರನೇ ಸೂಚನೆ ಏನಪ್ಪಾ ಅಂತ ಕೇಳಿದ್ರ, ಎರಡು ಮೇಲಿನವರ ಗಲಗಲ್ಲಿ ಅವರು ಬರೆದ ಹದಿನೆಂಟು ಸಟ್ಟಿನಲ್ಲಿ, ಪಂಡರಿನಾಥ್ ಗಲಗಲಿ ಅವರು ಬರೆದ ಹದಿನೆಂಟು ಸಟ್ಟಿನಲ್ಲಿ ಹೊಸ ಸಟ್ಟಿನಲ್ಲಿ ಮೂರು ಹೆಣ್ಣಿನ ಹೆಸರಿಟ್ಟು ಮೂರು ಗಂಡನ ಹೆಸರಿಟ್ಟು ಆರು ಪ್ರಶ್ನೆಗಳನ್ನು ಮಾಡಬೇಕು.
ಯಾನ್ರಿಪ್ಪ? ಹಾ. ಹೌದ. ಹಾ. ಹೌದ್ ಹೌದ್ರಿಪ್ಪ.
ಹೆಂಗ ಮಾಡಬೇಕು?
ಹೌದು.
ಮೂರು ಹೆಣ್ಣಿನ ಹೆಸರಿಟ್ಟ ಮೂರು ಗಂಡನ ಹೆಸರು ಆರು ಪ್ರಶ್ನೆಗಳನ್ನು ಮಾಡಬೇಕು.
ಹೌದ.
ಪ್ರಶ್ನೆ ಯಾವ ಯಾವ ರೂಪದಾಗಿರ್ಬೇಕಪ್ಪ ಅಂತ ಕೇಳಿದ್ರ, ಫುಲ್ ಪಾಯಿಂಟ್ ಇಂದ ಫುಲ್ ಪಾಯಿಂಟ್ ಇರಬೇಕು, ನಡಕ್ಕೆ ಕಾಮ ಚಿಹ್ನೆಗಳು ಬರ್ತಕ್ಕದ್ದು.
ಹೆಂಗ್ರಿ ಸರ? ಬರತಕ್ಕದ್ದು.
ಹೌದಾ?
ಹೌದ.
ನಡಕ್ಕೆ ಯಾವ ಚಿಹ್ನೆ ಬರಬಾರದು.
ಹೌದ.
ಫುಲ್ ಪಾಯಿಂಟ್ ಇಂದ ಫುಲ್ ಪಾಯಿಂಟ್ ಇರಬೇಕು.
ಹಾ.
ನೀವು ಮಾಡುವಂತ ಸವಾಲು ನಾಲ್ಕು ಶಬ್ದಕ್ಕಿಂತ ಹೆಚ್ಚಿಗೆ ಇರಬೇಕು.
ಹೌದ.
ಏನ್ ಹೆಸರಿಟ್ಟು ಸವಾಲು ಮಾಡ್ತಿರ್ಲ, ಅದು ನಾಲ್ಕು ಸವ ನಾಲ್ಕು ಶಬ್ದಕ್ಕಿಂತ ಹೆಚ್ಚಿಗೆ ಇರಬೇಕು.
ಹಾ. ಹೌದ್ ಹೌದ್ರಿಪ್ಪ.
ಕಮ್ಮಿ ಕಮ್ಮಿ ಇತ್ತಂದ್ರೆ ನಡೆಯಂಗಿಲ್ಲ.
ನಡೆಯಂಗಿಲ್ಲ.
ಹೌದಾ?
ಹಾ.
ಕಡ್ಡಾಯವಾಗಿ ಎರಡು ಅಡಕೆ ಮಾಡ್ಬೇಕಾದ್ರಾಗ.
ಅದ್ರಾಗ ಎರಡು ಅಡಕ ಮಾಡ್ಬೇಕು.
ಹಾ, ಕಡ್ಡಾಯವಾಗಿ ಎರಡು ಅಡಕೆ ಮಾಡಬೇಕು.
ಹಾ. ಹಾ.
ನಾಲ್ಕು ಶಬ್ದಕ್ಕಿಂತ ಹೆಚ್ಚಿಗೆ ಸವಾಲು ಇರಬೇಕು. ಫುಲ್ ಪಾಯಿಂಟ್ ಇಂದ ಫುಲ್ ಪಾಯಿಂಟ್ ಇರಬೇಕು.
ಹೌದ. ಹಾ.
ಮುಂದೆ ಪರ್ವಿಡಿ ಮುನ್ನುಡಿಯಾಗ ಸವಾಲು ಮಾಡ್ತಕ್ಕದ್ದಲ್ಲ.
ಹೌದ್ ಹೌದ್ರಿಪ್ಪ.
ಈ ಪರ್ವಿಡಿ ಮುನ್ನುಡಿ ಎಲ್ಲ ಬರತ್ತಲ್ಲ, ಅದ್ರಾಗ ಸವಾಲು ಮಾಡಿದ್ರೆ ಆ ಸವಾಲು ಕ್ಯಾನ್ಸಲ್.
ಹಾ. ಕ್ಯಾನ್ಸಲ್.
ನಿಮ್ಮದಾತು ನಿಮ್ಮದಾತು. ಈ ಮೂರನೇ ಸೂಚನೆ.
ಹೌದೌದ. ಹಾ.
ಇನ್ನು ನಾ ಐದನೇ ಸೂಚನೆ ಏನಪ್ಪಾ ಅಂತ ಕೇಳಿದ್ರ, ಎರಡು ಮೇಲಿನವ್ರು ಸವಾಲು ಬರ್ಕೊಡೋ ಟೈಮ್ದಾಗ ಬಹಳ ಜವಾಬ್ದಾರಿಯಿಂದ ಬರ್ಕೊಡ್ಬೇಕು.
ಯಾರಿಪ್ಪ? ಹೌದ್ರಿಪ್ಪ.
ಒಂದು ಅಕ್ಷರ ಮಿಸ್ ಆಗಿದ್ರೆ ಸರ್ಜೋಡಿ ಕಲಾವಂತರಿಗೆ ಪಾಯಿಂಟ್ ಕೊಡ್ತೀವಿ.
ಹೌದ್ ಹೌದ್ರಿಪ್ಪ.
ನೀವು ಬರೆಯುವಂತ ಸವಾಲು ಪುರಾಣದ ಹೆಂಗೈತೆ ಹಂಗ ಬರಬೇಕು, ಹೆಂಗ ಬರೆದಿರ್ತೀರಿ ಹಂಗ ಓದಿ ಹೇಳ್ಬೇಕು.
ಹೌದ. ಹಾ.
ನೀವು ಬರೆಯುವಂತ ಸವಾಲದ ಅಕ್ಷರ ಮಿಸ್ ಆಗಿತ್ತಪ್ಪ ಅಂತಂದ್ರ ನೀವು ಸವಾಲು ಸುಳ್ಳು ಮಾಡಿ ಸರ್ಜೋಡಿ ಕಲಾವಂತರಿಗೆ ಒಂದು ಪಾಯಿಂಟ್ ಕೊಡ್ತೀವಿ.
ಹೌದ. ಬರೀ ಅವ್ರು ಹುಷಾರ್ಲೆ ಬರೀರಿ.
ಹಾ, ಬರೆಯುವಂತವ್ರು ಹುಷಾರ ಬರೀರಿ.
ಹೌದ.
ಯಾವುದು ಏನು ಮೂರ್ ಐದನೇ ಸೂಚನೆ ಏನಪ್ಪಾ ಅಂತ ಕೇಳಿದ್ರ, ಸವಾಲು ಎರಡು ಮೇಲೆ ಅವ್ರು ಏಕ ಕಾಲಕ್ಕಾಗಿ ಕೊಡ್ಬೇಕು.
ಏನ್ರಿಪ್ಪ? ಹೌದ್ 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 ಹೌದ್.
ಎರಡು ಮೇಲೆ ಅವ್ರು ಏಕ ಸವಾಲಕ್ಕಾಗಿ ಕೊಡ್ಬೇಕು.
ಹಾ.
ಸವಾಲು ಚೀಟಿ ಡಬಲ್ ಒಂದು ಕಮಿಟಿ ಅವ್ರಿಗೆ ಕೊಡ್ಬೇಕು, ಒಂದು ಸರ್ಜೋಡಿ ಕಲಾವಂತರಿಗೆ ಕೊಡ್ಬೇಕು.
ಹೌದ.
ಹೌದು?
ಹಾ.
ಈ ರೀತಿ ನಮ್ಮ ಕಮಿಟಿ ನಿರ್ಣಯಗಳದಾವು.
ಹಾ.
ಏನು ಮಾತಾಡುವುದಾಗ್ಲಿ.